ನೋಡಿ, ಎಷ್ಟು ಚೆನ್ನಾಗಿರೋ ಮನೆಯಲ್ಲೇ ಪ್ರಿಪೇರ್ ಮಾಡಿದಂತಹ ರಾಗಿ ಗೋಧಿ ಮಣ್ಣಿ ಇದೆ. ಇದನ್ನು ಹೇಗೆ ಮಾಡೋದು ಅನ್ನೋದು ಇವತ್ತಿನ ವಿಡಿಯೋ. Welcome to Bhavaloka. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಇಂತಹ ಒಳ್ಳೆಯ ವಿಚಾರಗಳನ್ನು ನಿಮಗೆ ನಾನು ನನ್ನ ವಿಡಿಯೋದ ಮೂಲಕ ತಿಳಿಸಲಿಕ್ಕೆ ಪ್ರಯತ್ನ ಮಾಡ್ತೇನೆ. 6 ತಿಂಗಳ ಮಗುವಿಗೆ ಒಂದು ಸರ್ತಿ ಮಾಡಬೇಕಾದ್ರೆ ಇಷ್ಟು ಮಣ್ಣಿಯ ಹುಡಿ ಮಾಡಿದ್ದೇವಲ್ಲ, ಅದು ಹಾಕಿದರೆ ಸಾಕು. ಇದು ಹೇಗೆ ಮಾಡೋದು ಅಂತ ನಾನು ಆಲ್ರೆಡಿ ಒಂದು ವೀಡಿಯೋನ ಹಾಕಿದ್ದೇನೆ, ಇದನ್ನು ಎಗೇನ್ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ. ಮತ್ತು ಅದು ಈಗ ಹಾರ್ಡಾಗಿದೆ ಅಲ್ವಾ, ಅದು ಸಾಫ್ಟ್ ಆಗಲಿಕ್ಕೆ ಸ್ವಲ್ಪ ನೀರು ಹಾಕಿ, ತುಂಬ ನೀರು ಹಾಕಬೇಡಿ. ತುಂಬ ನೀರು ಹಾಕಿದರೆ ಮಣ್ಣಿ ಮಂದ ಬರೋದಿಲ್ಲ, ಸ್ಟಿಕ್ಕಿನೆಸ್ ಇರೋದಿಲ್ಲ, ತುಂಬ ನೀರಾಗ್ತದೆ. ಸ್ವಲ್ಪ ಬೇಕಿದ್ದರೆ ರುಚಿಯಾಗಲಿಕ್ಕೆ ಮಕ್ಕಳಿಗೆ ಸ್ವಲ್ಪ ಸಾಕು, ಹಾಕದಿದ್ದರೂ ತೊಂದರೆ ಇಲ್ಲ. ಒಂದು ಸ್ವಲ್ಪ ಬೆಲ್ಲ ಅಥವಾ ಕಲ್ಲು ಸಕ್ಕರೆಯನ್ನು ಬಳಸಬಹುದು. ತುಂಬ ಹಾಕೋದು ಬೇಡ, ಮಕ್ಕಳಿಗೆ ಸಿಹಿ ಅಭ್ಯಾಸ ಆಗತ್ತೆ ಮತ್ತೆ ಬೇಗ. ಹಾಗೆ ಬೇಕಿದ್ದರೆ, ನೆಸೆಸಿಟಿ ಇಲ್ಲ, ನಿಮ್ಗೆ ಬೇಕು ಅಂದರೆ ಒಂದು ಕಲ್ಲು ಉಪ್ಪು ಇಷ್ಟೇ ಸಾಕು, ಹಾಕೋದೇನು ಬೇಡ. ಅಷ್ಟಾಗಿ ಅದನ್ನು ಸ್ವಲ್ಪ ಹೊತ್ತು ನೆನೆಯೋಕ್ಕಿಡಬೇಕು. ಒಂದು 5 ನಿಮಿಷದಲ್ಲಿ ಅದು ಸಾಫ್ಟ್ ಆಗ್ತದೆ. ಅದನ್ನು ಚೆನ್ನಾಗಿ ಕದಡಿ ಗಟ್ಟಿ ಬಾರದ ಹಾಗೆ ಚೆಂದ ಮಿಕ್ಸ್ ಮಾಡಬೇಕು ಫಸ್ಟು. ಇನ್ನೊಂದು ಸ್ವಲ್ಪ ನೀರು ಹಾಕ್ಬೋದು. 20 ನಿಮಿಷ ಚಂದ ಅದನ್ನು ನೆನೆ ಹಾಕಿಬಿಟ್ಟು ಸರಿ ಮಿಕ್ಸ್ ಮಾಡಿದರೆ ಅದು ಮತ್ತೆ ಗಂಟು ಕಟ್ಟೋದಿಲ್ಲ. ಮತ್ತು ಗ್ಯಾಸ್ ಸ್ಟವ್ ಆನ್ ಮಾಡಿ ಸ್ವಲ್ಪ ನೀರು ಹಾಕಿ ಅದನ್ನು ಸ್ವಲ್ಪ ಹೊತ್ತು ಕಾಯಿಸಿ. ಇದು ಕಾಯಿಸಲಿಕ್ಕೆ ಒಂದು 2-3 ನಿಮಿಷ ಬೇಕು. ಚೇಂಜ್ ಆಗ್ತಾ ಹೋಗುತ್ತೆ, ಒಂಥರ ಗಂಜಿ ಥರ ಆಗತ್ತೆ ಇದು. ಆವಾಗ ನಿಮಗೆ ಕನ್ಸಿಸ್ಟೆನ್ಸಿ ಗೊತ್ತಾಗತ್ತೆ. ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಗಂಟು ಕಟ್ಟುತ್ತೆ ಇದು. ಯಾವಾಗಲೂ ಮಕ್ಕಳ ಮಣ್ಣಿ ಮಾಡೋ ಪಾತ್ರವನ್ನು ಬೇರೆ ತೆಗೆದಿಟ್ಕೊಳ್ಬೇಕು. ಯಾಕಂದರೆ ಮಕ್ಕಳು ಸಣ್ಣ ಅಲ್ವಾ, ಇನ್ನು ಅವ್ರಿಗೆ ಹಲ್ಲು ಬಂದಿರೋದಿಲ್ಲ, ಅವರ ಇಮ್ಯುನಿಟಿ ಕಮ್ಮಿ ಇರುತ್ತೆ. ಸೊ ಫ್ರೆಶ್ ಆಗಿ ಅವ್ರಿಗೆ ಅಂತ ಒಂದು ಪಾತ್ರೆ ಇಟ್ಟರೆ it is very good. ನೋಡಿ, ಇವಾಗ ಚೇಂಜ್ ಆಗ್ತಾ ಇದೆ, ಇದರ ದಪ್ಪ ಆಗ್ತಾ ಇದೆ. ಇನ್ನೂ ಆಗಬೇಕು, ಅದು ಸರಿ ಬೇಯಬೇಕು. ನೋಡಿ, ಅದರ ಕನ್ಸಿಸ್ಟೆನ್ಸಿ ಬರ್ತಾ ಇದೆ, ಅದರ ನೇಚರೇ ಚೇಂಜ್ ಆಯ್ತು ಇವಾಗ ನೋಡಿ.
ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು. ಚೆನ್ನಾಗಿ ಕುದಿಬೇಕು. ಈಗ ಇಂಪಾರ್ಟೆಂಟ್, ತುಂಬ ಚೆನ್ನಾಗಿ ಕೈ ಆಡಿಸೋದು, ಅದು ಇಂಪಾರ್ಟೆಂಟ್. ಗಂಟು ಕಟ್ಟಬಾರ್ದು. ಇನ್ನೊಂದು ಒಂದು ನಿಮಿಷ ಈ ಥರ ಕಲಿಸ್ತಾ ಇರಬೇಕು. ನೋಡಿ, ಕಲರು ಚೇಂಜ್ ಆಯಿತು, ಒಂಥರ ಮಂದ ಆಯಿತು. ಇನ್ನು ಇದಕ್ಕೆ ಹಾಲು ಹಾಕಬೇಕು. ಇಷ್ಟಕ್ಕೆ ನಾನು ಅರ್ಧ ಗ್ಲಾಸ್ ಹಾಲು ತಗೊಂಡಿದ್ದೇನೆ, ಶುದ್ಧವಾದ ದನದ ಹಾಲು. ಈಗ ಮತ್ತೆ ಕಲರ್ ಚೇಂಜ್ ಆಗ್ತದೆ ನೋಡಿ. ಹಾಲು ಹಾಕಿದ ಮೇಲೂ ಅದನ್ನು ಚೆನ್ನಾಗಿ ಕುದಿ ಬರುವಷ್ಟು ಹೊತ್ತು ಈ ಥರ ಕಲಿಸ್ತಾ ಇರಬೇಕು. ಇವಾಗ ಮತ್ತೆ ತೆಳ್ಳಗಾಯಿತು ನೋಡಿ, ಹಾಲು ಹಾಕಿದ್ದೇವೆಲ್ಲ. ಇನ್ನೆಗೇನದು ಬತ್ತಬೇಕು, ಆವಾಗ ನಮಗೆ ಮಣ್ಣಿ ರೆಡಿ ಆಗ್ತದೆ. ಈ ಮಣ್ಣಿಯ ಪಲ್ಯವನ್ನು ಮಾಡೋದು ಹೇಗೆ ಅಂತ ನಾವು ಆಲ್ರೆಡಿ ಒಂದು ವಿಡಿಯೋನ ಹಾಕಿದ್ದೇನೆ, ಅದನ್ನು ನೀವು ನೋಡಿ ಅದೇ ಥರ ಮಣ್ಣಿ ಮಾಡಿ. ಯಾಕಂದರೆ ಮಕ್ಕಳಿಗೆ ಹೆಲ್ದಿ ಫುಡ್ ಕೊಡೋದು ತುಂಬ ಇಂಪಾರ್ಟೆಂಟ್. ಯಾವುದೇ ಕಾರಣಕ್ಕೂ ನಮಗೆ ಈಸಿ ಆಗತ್ತೆ ಅನ್ನೋ ಕಾರಣಕ್ಕೆ ಹೊರಗಡೆಯಿಂದ ಸಿಗೋ ರೆಡಿಮೇಡ್ ಫುಡ್ಸನ್ನು ಕೊಡಬೇಡಿ. ಬಿಸ್ಕೆಟ್, ರಸ್ಕ್ ಅದೆಲ್ಲ ತುಂಬ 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 ಡೇಂಜರಸ್. ಅದ್ರ ಬದಲು ನೀವು ಇದನ್ನು ಕೊಟ್ಟರೆ, ಇದನ್ನು 1.5 ವರ್ಷ 2 ವರ್ಷ ತನಕನೂ ಕೊಡ್ಬೋದು. ಆಮೇಲೆ ನೀವು ಅದನ್ನು ತೆಳುವಾಗಿ ಒಂಥರ ಕಾಫಿ ಥರ ಮಾಡಿಕೊಡ್ಬೋದು. ಆ ವಿಡಿಯೋ ನಾನು ಮಾಡಿ ಹಾಕ್ತೀನಿ, ಖಂಡಿತ ಅದನ್ನು ಫಾಲೋ ಮಾಡಿ. ಮಕ್ಕಳಿಗೆ ಯಾವಾಗಲೂ ಹೆಲ್ದಿ ಫುಡ್ಡನ್ನೇ ಕೊಡಿ. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಇದಾಗ್ತದೆ. ಇನ್ನೊಂದು 5 ನಿಮಿಷ, 5 ನಿಮಿಷ ಬೇಡ, ಇನ್ನೊಂದು 2 ಮಿನಿಟ್ಸ್ ಬೇಕು. ಕುದೀಲಿಕ್ಕೆ ಸ್ಟಾರ್ಟ್ ಆಯಿತು ನೋಡಿ. ಗಂಟು ಕಟ್ಟಬಾರ್ದು, that is very important. ನೋಡಿ, ಕುದೀಲಿಕ್ಕೆ ಸ್ಟಾರ್ಟ್ ಆಯಿತು. ಇದು ಫ್ರೆಂಡ್ಸ್ ನನ್ನ ಅಮ್ಮ ನನಗೆ ಹೇಳ್ಕೊಟ್ಟಿದ್ದು, ನನ್ನ ಅಮ್ಮನಿಗೆ ಅವರಮ್ಮ ಹೇಳ್ಕೊಟ್ಟಿದ್ದು. ಸೊ ಇಂಥದನ್ನೆಲ್ಲ ನಾವು ಉಳಿಸ್ಕೋಬೇಕು, ಬೆಳೆಸಬೇಕು, ಮುಂದಿನ ಜನ್ರೇಷನ್ಗೆ ಇದನ್ನು ಕಲಿಸ್ಬೇಕು. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡಿ ಕಷ್ಟಪಟ್ಟು ಮಾಡಿ ಹಾಕಿದ್ದೀನಿ. ನೋಡಿ, ಇವಾಗ ಆಗ್ತಾ ಬಂತು, ಮಂದಾಯಿತು ನೋಡಿ, ಅದು ಕುದೀತಾ ಇದೆ. ಇನ್ನೊಂದು 1 ನಿಮಿಷ ಇರಲಿ ಈ ಥರ ಸಣ್ಣ ಉರಿಯಲ್ಲಿ ಮಾಡಿ.
ನೋಡಿ, ರೆಡಿ. ಮಕ್ಕಳ ಆಹಾರ ರಾಗಿ ಗೋಧಿ ಮಣ್ಣಿ ready. Thank you so much for watching this video. ಇನ್ನೊಂದು ಒಳ್ಳೆಯ ವಿಷಯದೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿಯವರೆಗೂ bye bye, take care, love you.